ಆಗಲೇಬೇಕು.
ಸದಾಶಿವ ಆಯೋಗ ಜಾರಿ ಆಗಲೇಬೇಕು.
ಆಗಲೇಬೇಕು, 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 ಬೇಕೇ ಬೇಕು.
ನಮಸ್ಕಾರ, ಸತ್ಯಶೋಧಕ ನ್ಯೂಸ್ಗೆ ಸ್ವಾಗತ. 30 ವರ್ಷ ಹೋರಾಟ ನಡೆಸಿದರು ಮಾದಿಗ ಸಮಾಜಕ್ಕೆ ಸಿಗದ ಒಳ ಮೀಸಲಾತಿ. ಬಾಗಲಕೋಟೆ ಜಿಲ್ಲೆಯ ರಬಕವಿ ತಾಲೂಕಿನ ದಂಡಾಧಿಕಾರಿಗಳಿಗೆ ಮನವಿ ನೀಡಿದ ಮಾದಿಗ ಸಮಾಜದ ಮುಖಂಡರು. ಒಳ ಮೀಸಲಾತಿ ಹೋರಾಟ ಸಮಿತಿ ವತಿಯಿಂದ ರಾಜ್ಯದಲ್ಲಿ ಒಳ ಮೀಸಲಾತಿ ಜಾರಿಯಾಗುವುದು ಬಹಳ ಅವಶ್ಯಕತೆ ಇದೆ. ಆದರೆ ಒಳ ಮೀಸಲಾತಿ ಸಿಗುತ್ತಿಲ್ಲ.
ಜಿಲ್ಲಾ ಮೀಸಲಾತಿ ಹೋರಾಟ ಸಮಿತಿ ಹಾಗೂ ಮಾದಿಗ ವಿವಿಧ ಒಕ್ಕೂಟಗಳ ಸಮಿತಿ ರಬಕವಿ ಬನಹಟ್ಟಿ ರಾಂಪುರ ಹೊಸೂರು ಇವರ ಆಶ್ರಯದಲ್ಲಿ
ಮುಖ್ಯ ಮೀಸಲಾತಿ ಇದ್ದರೂ ನಮಗೆ ನ್ಯಾಯ ಸಿಕ್ಕಿಲ್ಲ. ಉನ್ನತ ಶಿಕ್ಷಣ ಸೇರಿದಂತೆ ಅನೇಕ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸರಿಯಾದ ಸ್ಥಾನ ಸಿಗುತ್ತಿಲ್ಲ ಎನ್ನುವ ಕಾರಣಕ್ಕೆ ರಾಜ್ಯದಲ್ಲಿ ಒಳ ಮೀಸಲಾತಿ ಹೋರಾಟ 30 ವರ್ಷಗಳಿಂದಲೂ ಹೋರಾಟ ಮಾಡುತ್ತಾ ಬಂದಿರ್ತೇವೆ.
ಒಳ ಮೀಸಲಾತಿ ಕುರಿತು ನ್ಯಾಯಮೂರ್ತಿ ಎ.ಜೆ. ಸದಾಶಿವರವರು ಸರ್ಕಾರಕ್ಕೆ ನೀಡಿದ ವರದಿಯನ್ನು ಈ ಕೂಡಲೇ ಜಾರಿ ಮಾಡಬೇಕು ಅನ್ನುವ ಉದ್ದೇಶದಿಂದ ತಾವೆಲ್ಲ ಸೇರಿ ಇವತ್ತು ಮನವಿಯನ್ನು ಅರ್ಪಿಸ್ತಾ ಇದ್ದೇವೆ.
ಇತ್ತೀಚೆಗೆ ಸುಪ್ರೀಂ ಕೋರ್ಟ್ ಸಹ ಒಳ ಮೀಸಲಾತಿ ಜಾರಿ ನಿರ್ಧಾರ ರಾಜ್ಯ ಸರ್ಕಾರಗಳಿಗೆ ಸೇರಿದೆ ಎಂದು ಹೇಳಿದ ಈ ಒಳ ಮೀಸಲಾತಿ ಜಾರಿ ಕುರಿತು ನ್ಯಾಯಮೂರ್ತಿ ಎ.ಜೆ.
ಈ ಮೀಸಲಾತಿ ಹೋರಾಟ ಕಳೆದ 30 ವರ್ಷಗಳಿಂದ ನಿರಂತರವಾಗಿ
ಸದಾಶಿವ ಆಯೋಗ ವರದಿ ನೀಡಿದೆ. 2011ರ ಜನಗಣತಿ ಆಧಾರದ ಮೇಲೆ ಪುನರ್ ಪರಿಶೀಲಿಸಿ ವರದಿ ನೀಡಲು ಸಂಪುಟ ಉಪಸಮಿತಿ ಅತ್ಯಂತ ವೈಜ್ಞಾನಿಕ ವರದಿ ನೀಡಿದೆ.
ಮುಂದುವರೆದುಕೊಂಡು ಬಂದಿದೆ.
ಹಿಂದಿನ ಸರ್ಕಾರ ಅವಧಿಯಲ್ಲಿ ನೀಡಿದ ಈ ವರದಿಯನ್ನು ಮಾನ್ಯಗೊಳಿಸಿ ಒಳ ಮೀಸಲಾತಿ ಬೆಳಗಾವಿ ಅಧಿವೇಶನದಲ್ಲಿ ಹೊರಡಿಸಬೇಕು, ಇಲ್ಲವಾದರೆ ಉಗ್ರ ಹೋರಾಟ ಮಾಡುತ್ತೇವೆಂದು ಶ್ರೀ ಬಾಬು ಮಹಾಜನ್ ಹೇಳಿದರು.
ಆದರೂ ಯಾವುದೇ ಸರ್ಕಾರಗಳಲ್ಲಿ ಅದನ್ನು ಜಾರಿಸಿಲ್ಲ. ಇವರಿಗೆ ನ್ಯಾಯಮೂರ್ತಿ ಎ.ಜೆ. ಸದಾಶಿವ ಆಯೋಗದ ವರದಿಯನ್ನು ಜಾರಿ ಮಾಡಬೇಕಂತೇಳಿ ತಹಸೀಲ್ದಾರ್ ಮುಖಾಂತರ ಮುಖ್ಯಮಂತ್ರಿಗೆ ಮನವಿ ಕೊಡಲು ಇಲ್ಲಿ ಆಗಮಿಸಿದ್ದೇವೆ.
ಈಗಾಗಲೇ ನ್ಯಾಯಮೂರ್ತಿ ಎ.ಜೆ. ಸದಾಶಿವ ಅವರು ಸ್ಪಷ್ಟವಾದ ವರದಿಯನ್ನು ಸರ್ಕಾರಕ್ಕೆ ನೀಡಿದರು.
ಮೀಸಲಾತಿ ವಂಚಿತ ಜಾತಿಗಳಿಗೆ ಸುಮಾರು ವರ್ಷಗಳಿಂದ ಅನ್ಯಾಯ ಆಗ್ತಾ ಬಂದಿದೆ.
ಮತ್ತೆ ಅದಕ್ಕೆ ಹೊಸದಾದ ಆಯೋಗ ರಚನೆ ಮಾಡಿದ್ದು ಎಷ್ಟು ಸರಿ? ಈ ರೀತಿ ಮಾಡಿದ್ದು ಕುಂಟು ನೆಪ ಹಾಗೂ ರಾಜಕೀಯ ಬೇಡ ಕಾಲಹರಣ ಮಾಡುವ ಮತ್ತು ಒಳ ಮೀಸಲಾತಿ ಅನುಷ್ಠಾನವನ್ನು ಮುಂದಕ್ಕೆ ಹಾಕುವ ಕುತಂತ್ರವಾಗಿದೆ.
ಜನಸಂಖ್ಯೆ ಅನುಗುಣವಾಗಿ ನ್ಯಾಯಮೂರ್ತಿ ಎ.ಜೆ. ಸದಾಶಿವ ಆಯೋಗದವರು ಮನೆ ಮನೆ ತಿರುಗಾಡಿ ಎಲ್ಲ ಜನರ ಗಣತಿ ಮಾಡಿ, ಎಲ್ಲ ಜನಾಂಗದ ಗಣತಿ ಮಾಡಿ SC ಒಳಗಿನ ಮೀಸಲಾತಿಯನ್ನ ವರ್ಗೀಕರಣ ಮಾಡಲು ಶಿಫಾರಸು ಮಾಡಿ ಕಳಿಸಿದ್ದಾರೆ.
ಈ ಕೂಡಲೇ ಬೆಳಗಾವಿ ಅಧಿವೇಶನದಲ್ಲಿ ಸ್ಪಷ್ಟ ನಿರ್ಧಾರ ಕೈಗೊಂಡು ಜಾರಿಗೊಳಿಸಬೇಕೆಂದು ಬಾಗಲಕೋಟೆ ಜಿಲ್ಲಾ ಮಾದಿಗ ಮೀಸಲಾತಿ ಹೋರಾಟ ಸಮಿತಿಯ ಮುಖಂಡರು ಪತ್ರದ ಮೂಲಕ ರಾಜ್ಯ ಸರ್ಕಾರಕ್ಕೆ ತಹಸೀಲ್ದಾರ್ ಶ್ರೀ ಗಿರೀಶ್ ಸ್ವಾದಿ ಅವರ ಮೂಲಕ ಮನವಿ ಸಲ್ಲಿಸಿದರು.
ಸರ್ಕಾರ ಅದನ್ನು ಕೂಡಲೇ ಮೀಸಲಾತಿ ವರ್ಗೀಕರಣ ಎ.ಜೆ. ಸದಾಶಿವ ಆಯೋಗ ವರದಿಯನ್ನು ಜಾರಿ ಮಾಡಿ ಮೀಸಲಾತಿ ವಂಚಿತ ಕೆಳ ಸಮುದಾಯಕ್ಕೆ ಮೀಸಲಾತಿಯನ್ನ ದೊರಕಿಸಿಕೊಡಲು ಮುಖ್ಯಮಂತ್ರಿಗಳು ಗಟ್ಟಿ ನಿರ್ಧಾರ ಮಾಡಬೇಕಂತ ಹೇಳಿ ನಾನು ಈ ಮುಖಾಂತರ ಮನವಿ ಸಲ್ಲಿಸುತ್ತೇನೆ.
ಇದೇ ಸಂದರ್ಭದಲ್ಲಿ ಅಧ್ಯಕ್ಷರಾದ ಶ್ರೀ ಬಾಬು ಕೆಳಗಿನಮನಿ, ಚಂದ್ರಪ್ಪ ಹರಿಜನ್, ಪರಶುರಾಮ್ ಮನ್ನವಗೋಳ್, ಸುಭಾಷ್ ನಡುವಿಮನಿ, ಸಿದ್ದರಾಮ್ ಔರಾದಿ, ಸುನಿಲ್ ಬನಹಟ್ಟಿ, ರಾಮಚಂದ್ರ ಕಂಕನವಾಡಿ, ಸಾಗರ್ ಹೊಸಮನಿ, ಮಾರುತಿ ಮಾದರ್, ರವಿ ಕರಿಶೆಟ್ಟಿ ಹಾಗೂ ಇನ್ನೂ ಹಲವಾರು ಮುಖಂಡರು ಉಪಸ್ಥಿತರಿದ್ದರು.
ಜೈ ಮಾದಿಗ!
ವರದಿಗಾರರು ಸಂಗಪ್ಪ ಪಿಚ್ಚತಿರ್ಗಿ, ರಬಕವಿ ಬನಹಟ್ಟಿ.
ಆಯೋಗದಿಂದ ಜಾರಿ ಆದರೂ ಇಲ್ಲಿ ರಾಜಕೀಯವಾಗಿ ಮತ್ತದನ್ನು ಪರಿಶೀಲನೆ ಮಾಡ್ತೀವಿ, ಒಂದು 3 ತಿಂಗಳು ಟೈಮ್ ಕೇಳಿದ್ದಾರೆ.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸತ್ಯಶೋಧಕ ನ್ಯೂಸ್.
ಆದ್ರೆ ನಮ್ಮ ಮೊದಲ ಏನೈತಿ ಸದಾಶಿವ ಆಯೋಗ ಕೋರ್ಟಿಂದ ಆಗಿತ್ತು ಅದ. ಆ ಕೋರ್ಟಿಂದ ಆಗಿತ್ತ ಮತ್ತೆ ಪರಿಶೀಲನೆ ಮಾಡೋದು ಅವಶ್ಯಕತೆ ಇಲ್ಲ. ಯಾಕಂದ್ರೆ ಕೋರ್ಟ್ ಮುಂದೆ ಯಾರೋ ದೊಡ್ಡವರಲ್ಲ. ಆದ ಕಾರಣ ಸದಾಶಿವ ಏನು.
ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ಹಾಗೂ ಮಾದಿಗ ವಿವಿಧ ಒಕ್ಕೂಟ ರಬಕವಿ ಬನಹಟ್ಟಿ ರಾಂಪುರ್ ಹೊಸರು ಘಟಕದ ಅಧ್ಯಕ್ಷನಾಗಿ ಮಾತಾಡೋದು. ಯಾಕಂದ್ರೆ ಮೀಸಲಾತಿ ಹೋರಾಟಕ್ಕೆ ನಮ್ಮ ಸಮುದಾಯದವರು ಮಾಡಾಕತ್ತಿ 30 ವರ್ಷ ಆತು. 30 ವರ್ಷ ಆದ್ರೂ ಒಳ ಮೀಸಲಾತಿ ಜಾರಿ ಇನ್ನೂ ಆಗಿಲ್ಲ. ಆದ ಕಾರಣ ಈಗ ನಾವು ಮನವಿ ಕೊಡೋದು ಏನಂದ್ರೆ, ರಬಕವಿ ಬನಹಟ್ಟಿ ತಹಸೀಲ್ದಾರ್ ಮುಖಾಂತರ ಸನ್ಮಾನ್ಯ ರಾಜ್ಯದ ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯ ಸಾಹೇಬರಿಗೆ ವಿನಂತಿಸಿಕೊಳ್ಳೋದು ಏನಂದ್ರೆ, ಇದನ್ನು ಶೀಘ್ರದಲ್ಲೇ ಜಾರಿಗೆ ಆಗಬೇಕು. ಯಾಕೆ ಜಾರಿಗೆ ಆಗ್ಬೇಕಂತಂದ್ರೆ, ಈಗಾಗಲೇ ಸುಪ್ರೀಂ ಕೋರ್ಟ್ ಏನ್ ಹೇಳಿದೆ, 140 ದಿವಸ ಆಯ್ತು ಸುಪ್ರೀಂ ಕೋರ್ಟ್ ಆದೇಶ ಮಾಡ್ಕೈತಿ, ಒಳ ಮೀಸಲಾತಿಯನ್ನು ಆಯಾ ರಾಜ್ಯಗಳಿಗೆ ಜಾರಿ ಮಾಡಬೇಕಂತಂದ ಈಗಾಗಲೇ ಸುಪ್ರೀಂ ಕೋರ್ಟ್ ಹೇಳಿದೆ. ಆ ಪ್ರಕಾರ ಈಗ ಕರ್ನಾಟಕ ಸರ್ಕಾರಕ್ಕೆ ಅಧಿಕಾರ ಇದೆ. ಈಗ ಬೆಳಗಾವಿ ಅಧಿವೇಶನದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬ್ರವರು ಈ ಮನವಿಯನ್ನು ನೋಡಿದ ಕೂಡಲೇ ಇದನ್ನು ಜಾರಿ ಮಾಡ್ತಾರಂತ ನಾವು ಎಲ್ಲ ಮಾದಿಗ ಸಮುದಾಯದಿಂದ ನಂಬಿರುತ್ತೇವೆ. ಯಾಕೆಂದರೆ ಇನ್ನೂ ಒಂದು ಹೇಳುತ್ತೇನೆ, ಮೊನ್ನೆ ಹರಿಯಾಣದಲ್ಲಿ ಸರ್ಕಾರ ಬಂದು ಕೇವಲ 15 ದಿವಸದಲ್ಲಿ ಮಾದಿಗರ ಮೀಸಲಾತಿ ವರ್ಗೀಕರಣ ಮಾಡಿದೆ. ಸುಪ್ರೀಂ ಕೋರ್ಟ್ ಆದೇಶ ಮಾಡಿದರು ಇನ್ನು ಕರ್ನಾಟಕ ಸರ್ಕಾರ ವಿಳಂಬ ಧೋರಣೆ ಮಾಡಿದೆ. ಇದರಲ್ಲಿ ಏನೋ ಕುತಂತ್ರ ಇದೆ ಅಂತ ಹೇಳ್ತಕ್ಕೆ ಅದನ್ನು ಹಿಂದಿಂದ ನಾವು ಮೆಲುಕು ಹಾಕಬೇಕಾಗುತ್ತದೆ. ಇದೇ ದಿವಸ ಇನ್ನು ಬೆಳಗಾವಿ ಅಧಿವೇಶನದಲ್ಲಿ ನಾಳೆ ಬರುವಂತ 20ನೇ ತಾರೀಕು ಒಳಗೆ ಈ ಮಾದಿಗ ಮೀಸಲಾತಿ ಇದನ್ನು ವರ್ಗೀಕರಣ ಮಾಡಬೇಕಂತ ಈ ಸಭೆಯ ಮುಖಾಂತರ ನಾವು ವಿನಂತಿಸಿಕೊಳ್ಳುತ್ತೇವೆ. ಇಲ್ಲಾದರೆ ಮುಂದಿನ ದಿನಗಳಲ್ಲಿ ನಾವು ಮತ್ತೆ ಉಗ್ರ ಹೋರಾಟ ಮಾಡಬೇಕಂತ ಹೇಳಿ ಕೇಸಿಂದ ನಮ್ಮ ಸಮುದಾಯದ ವತಿಯಿಂದ ಈ ಮನವಿಯನ್ನು ತಹಸೀಲ್ದಾರ್ ಸಾಹೇಬರಿಗೆ ಮುಖಾಂತರ ಕೊಡ ಮಾಡುತ್ತೇವೆ. ಜೈ ಮಾದಿಗ, ಜೈ ಮಾದಿಗ, ಜೈ ಮಾದಿಗ.
ಇವತ್ತು ನಾವು ಇಲ್ಲಿ ಕೂಡಿರುವ ಉದ್ದೇಶ, ಸುಪ್ರೀಂ ಕೋರ್ಟ್ ನಮ್ಮ ಮಾದಿಗ ಮೀಸಲಾತಿಯನ್ನು ಆಯಾ ಸಂಬಂಧಪಟ್ಟಂತ ರಾಜ್ಯ ಸರ್ಕಾರಕ್ಕೆ ಬಿಟ್ಟುಕೊಟ್ಟಿತು. ಇವತ್ತು ನಾವು ಪರಿಶಿಷ್ಟ ಜಾತಿಯಲ್ಲಿ ಇದ್ರೂ ಸಹ ಪರಿಶಿಷ್ಟ ಜಾತಿಯಲ್ಲಿ 100ಕ್ಕಿಂತ ಹೆಚ್ಚು ಜಾತಿಗಳಿವೆ. ಅದಕ್ಕಾಗಿ ನಮಗೆ ಕರ್ನಾಟಕದಲ್ಲಿ ಬಹುಸಂಖ್ಯೆಯಲ್ಲಿ ಮಾದಿಗರಿದ್ದು ನಮಗೆ ಸರಿಯಾದ ರೀತಿಯಲ್ಲಿ ಸವಲತ್ತುಗಳು ಸಿಗ್ತಾ ಇಲ್ಲ. ಆದ ಕಾರಣ ಇದನ್ನೆಲ್ಲ ನಮ್ಮ ಹಿರಿಯರು ಮುಖಂಡರು ಮನಗಂಡು ಸುಮಾರು ಒಂದು 30 ವರ್ಷಗಳಿಂದ ಪ್ರತಿಭಟನೆ ಮಾಡುತ್ತಾ ಹೋರಾಟ ಮಾಡುತ್ತಾ ಬಂದಿದ್ದಾರೆ. ಆದ್ರೂ ಕೂಡ ಇನ್ನೂವರೆಗೂ ನಮಗೆ ಮೀಸಲಾತಿ ಸರಿಯಾಗಿ ಸಿಗ್ತಾ ಇಲ್ಲ. ಬೇಕಾದ್ರೆ ನೀವು ಆಯಾ ಸಂಬಂಧಪಟ್ಟ ಹಲವು ಇಲಾಖೆಗಳಲ್ಲಿ ನೋಡ್ಬೋದು, ಮಾದಿಗರು ಕಮ್ಮಿ ಇದ್ದು ಬೇರೆ ಜಾತಿಯವರು ಜಾಸ್ತಿ ಇದ್ದಾರೆ. ಸೊ ಅದಕ್ಕಾಗಿ ದಯವಿಟ್ಟು ನಮಗೆ ಒಂದು ನ್ಯಾಯವನ್ನು ಒದಗಿಸಿಕೊಡ್ಬೇಕು. ಸುಪ್ರೀಂ ಕೋರ್ಟ್ ಈಗಾಗಲೇ ರಾಜ್ಯ ಸರ್ಕಾರ ಮೇಲೆ ಡಿಪೆಂಡ್ ಆಗಿ ಹೇಳಿಕೆ ಕೊಟ್ಟಿದೆ, ರಾಜ್ಯ ಸರ್ಕಾರ ಮಾಡಬೇಕು ಅಂತ ಹೇಳಿಕೆ ಕೊಟ್ಟಿದೆ. ದಯವಿಟ್ಟು ಅದಕ್ಕೋಸ್ಕರ ರಾಜ್ಯ ಸರ್ಕಾರ ಸನ್ಮಾನ್ಯ ಮುಖ್ಯಮಂತ್ರಿ ಅವರು ಇದನ್ನೆಲ್ಲ ಪರಿಶೀಲನೆ ಮಾಡಿಸಿ ನಮಗೆ ಸೂಕ್ತವಾದ ನ್ಯಾಯವನ್ನು ಒದಗಿಸಿ ನಮ್ಮ ಜಾತಿಗೆ ಸಪರೇಟ್ ಒಂದು ಕೊಡ್ಬೇಕಂತ ಹೇಳ್ಕೊಂಡು ನಾನು ಮಾತಾಡಿ ಮುಗಿಸ್ತೀನಿ.
ಇಲ್ಲೇ.
ಆ ಕಡೆ ಕಡೆ ಮಾಡ್ರಿ, ಮುಖ ಆ ಕಡೆ ಮಾಡ್ರಿ.
ಒಳ ಮೀಸಲಾತಿ ಕುರಿತು ನ್ಯಾಯಮೂರ್ತಿ ಎ.ಜೆ. ಸದಾಶಿವ ಆಯೋಗದ ವರದಿಯಂತೆ ಮೀಸಲಾತಿಯನ್ನು ಜಾರಿಗೊಳಿಸುವ ಕುರಿತು ಇವತ್ತು ನೀವೆಲ್ಲರೂ ಮನವಿ ಸಲ್ಲಿಸಿದ್ದೀರಿ. ನಿಮ್ಮ ಮನವಿಯನ್ನು ನಾವು ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಿ ನಿಮ್ಮ ಒಳ ಮೀಸಲಾತಿಗೂ ನಮ್ಮ ಬೆಂಬಲ ಇರುತ್ತದೆ. ಈ ಮೀಸಲಾತಿ ರಾಜ್ಯ ಸರ್ಕಾರ ಎಲ್ಲರಿಗೂ ನೀಡಲಿ ಅಂತ ಹೇಳಿ ನಾವು ಜಿಲ್ಲಾಧಿಕಾರಿಗಳ ಮುಖಾಂತರ.